ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ಇವತ್ತಿನ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ಪರೀಕ್ಷೆಯಲ್ಲಿ ವಿದ್ಯಾಭ್ಯಾಸ ಮತ್ತು ಪರೀಕ್ಷೆಯಲ್ಲಿ ಯಶಸ್ಸನ್ನ ಕಾಣೋದು ಹೆಂಗೆ, ಯಾವ ರೀತಿ ಅನ್ನೋದನ್ನ ನೋಡೋಣ. ನೀವು ಕೇಳಿರ್ಬೋದು, ಕೆಲವೊಬ್ರು ತುಂಬಾ ಬ್ರಿಲಿಯಂಟ್ ಇದ್ದಾರೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದ್ದಾರೆ, ಅವರು ಅತಿ ಹೆಚ್ಚು ಅಂಕಗಳನ್ನ ತೆಗೆದಿದ್ದಾರೆ ಅಂತೇಳಿ ಹೇಳ್ತಾರೆ. ನೀವು ಕೇಳಿರ್ಬೋದು. ಅದು ಎಲ್ಲ ಯಾವುದೂ ಅಲ್ಲ ಸ್ನೇಹಿತರೆ, ಒಬ್ರು ಯಾರಾದರೂ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಅವರು ಪಡ್ಕೊಂಡಿದ್ದಾರೆ ಅಂತಂದ್ರೆ ಅವರ ಒಂದು ಪರಿಶ್ರಮ. ಇದಕ್ಕೆ ಯಾವುದೇ ಒಂದು ಅಂತ್ರ ಮಂತ್ರ ತಂತ್ರ ಅನ್ನೋದು ಇಲ್ಲ ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣೋಕೆ. ಆದ್ರೆ ನಾವು ಒಂದು ಯೋಜನೆಗಳನ್ನ ಹಾಕೊಂಡ್ಬಿಟ್ಟು ಅದೇ ರೀತಿಯಾಗಿ ನಾವು ಶ್ರಮವನ್ನು ಪಟ್ಟರೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಅತಿ ಹೆಚ್ಚು ಅಂಕಗಳನ್ನ ಈಸಿಯಾಗಿ ಒಂದು ಗಳಿಸ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ ನೋಡಿ, ಅದಕ್ಕೊಂದು ಯೋಜನೆಯನ್ನ ರೂಪಿಸ್ಕೋಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಯೋಜನೆಯನ್ನ ರೂಪಿಸ್ಕೊಂಡ್ಬಿಟ್ಟು ಅದೇ ರೀತಿಯಾಗಿ ವಿದ್ಯಾಭ್ಯಾಸವನ್ನ ಮಾಡಬೇಕಾಗುತ್ತೆ. ಆ ಒಂದು ಪಾಯಿಂಟ್ಸ್ಗಳನ್ನ ಈಗ ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ ಪಠ್ಯಕ್ರಮವನ್ನು ಅರ್ಥ ಮಾಡಿಕೊಳ್ಳುವುದು ಸಂಪೂರ್ಣವಾಗಿ. ಸ್ನೇಹಿತರೆ ನೋಡಿ, ಮೊದಲನೇ ಒಂದು ಪಾಯಿಂಟ್ಸ್ ಏನು ಅಂತಂದ್ರೆ, ನಾವು ಒಂದು ಪಠ್ಯಕ್ರಮ ಯಾವುದೇ ವಿಷಯ ಇರಲಿ, ಕನ್ನಡ ಅಥವಾ ಇಂಗ್ಲೀಷು, ಹಿಂದಿ ಮತ್ತೆ ನೆಕ್ಸ್ಟ್ ಗಣಿತ ಆಗಿರ್ಬೋದು, ಯಾವುದೇ ಒಂದು ವಿಷಯ ಒಂದು ಸಬ್ಜೆಕ್ಟಲ್ಲಿ ನಾವು ಆ ವಿಷಯದ ಬಗ್ಗೆ, ಒಂದು ಆ ಪಾಠದ ಬಗ್ಗೆ ನಾವು ಅದರ ಕಾನ್ಸೆಪ್ಟನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಶಿಕ್ಷಕರು ಮಾಡಿರ್ತಕ್ಕಂಥ ಪಾಠವನ್ನು ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು. ಇದು ಮೊದಲನೇ ಪಾಯಿಂಟ್ಸು. ನೆಕ್ಸ್ಟ್, ಅರ್ಥ ಮಾಡ್ಕೊಂಡ ನಂತರ ಆ ವಿಷಯ, ಆ ಪಾಠದಲ್ಲಿ ಆ ವಿಷಯ ಏನು ಹೇಳುತ್ತೆ, ಯಾವುದರ ಬಗ್ಗೆ ತಿಳಿಸುತ್ತೆ ಅನ್ನೋದು ಅದರ ಒಂದು ಪರಿಕಲ್ಪನೆಯನ್ನು ವಿದ್ಯಾರ್ಥಿಗಳು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್, ಇದರಲ್ಲಿ ಪಾಠ ಪುಸ್ತಕ ಎಲ್ಲ ಅಧ್ಯಯನಗಳು ಮುಖ್ಯ ಅಂಶಗಳು. ನೋಡಿ, ಆ ವಿಷಯದಲ್ಲಿ ಯಾವುದಾದರೂ ಒಂದು ಮುಖ್ಯ ವಿಷಯಗಳು ಏನು ಇರುತ್ತೋ ಆ ವಿಷಯಗಳ ಒಂದು ಸಂಪೂರ್ಣವಾಗಿ ಅವುಗಳ ಪರಿಕಲ್ಪನೆಗಳ ಬಗ್ಗೆ ಒಂದು ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್, ಹಿಂದಿನ ವರ್ಷದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಅಧ್ಯಯನ ಮಾಡಬೇಕು. ಅಂದರೆ ಈಗ ಸಪೋಸ್ ನೀವೇನಾದರೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ಹತ್ತನೇ ತರಗತಿ ವಿದ್ಯಾರ್ಥಿಗಳು ಇರ್ತೀರಾ ಅಂತಂದರೆ ನೀವು ಮಾಡೆಲ್ ಕ್ವಶನ್ ಪೇಪರನ್ನು ಒಂದು ಇಟ್ಕೊಂಡಿರಬೇಕು. ಅಂದರೆ ಇದು ಯಾಕೆ ಅಂತಂದರೆ ಮಾಡೆಲ್ ಕ್ವಶನ್ ಪೇಪರು ನಿಮಗೆ ಎಕ್ಸಾಮ್ ಅಂದರೆ ಯಾವ ರೀತಿ ಇರುತ್ತೆ, ಈ ಎಕ್ಸಾಮ್ ಅಂದರೆ ನಾವು ಯಾವ ರೀತಿ ಪ್ರಿಪೇರ್ ಆಗಬೇಕು ಅನ್ನೋದನ್ನು ಈ ಒಂದು ಹಿಂದಿನ ವರ್ಷಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಅಧ್ಯಯನ ಮಾಡಬೇಕಾಗುತ್ತೆ. ನಿಮಗೂ ಅದು ಒಂಥರ ಒಂದು ಫಿಯರ್ ಅಂದರೆ ಎಕ್ಸಾಮ್ ಅಂತಂದರೆ ಒಂದು ಭಯ ಇರಲ್ಲ, ಈ ರೀತಿ ಎಕ್ಸಾಮ್ ಇರುತ್ತೆ ಅನ್ನೋದು ನಿಮಗೆ ಪರ್ಫೆಕ್ಟಾಗಿ ನಿರ್ದಿಷ್ಟವಾಗಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಇದೇ ರೀತಿಯಾಗಿ ನಾವು ಈ ಒಂದು ಪ್ರಶ್ನೆಗಳನ್ನು ಈ ರೀತಿಯಾಗಿ ನಾವು ಅಧ್ಯಯನ ಮಾಡಬೇಕು ಅಂದರೆ ಪ್ರಶ್ನೆ ಒಂದು ಪ್ರಶ್ನೆ ಪತ್ರಿಕೆಗಳ ಮುಖಾಂತರ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ದಿನಚರಿ ಯೋಜನೆ. ದಿನಚರಿ ಯೋಜನೆ ಅಂದರೆ ಟೈಮ್ ಟೇಬಲ್. ನೀವು ಓದೋದಕ್ಕೆ ಟೈಮ್ ಟೇಬಲನ್ನು ಹಾಕ್ಕೋಬೇಕು, ಸಮರ್ಪಕವಾಗಿರ್ತಕ್ಕಂಥ ಟೈಮ್ ಟೇಬಲನ್ನು ಹಾಕ್ಕೋಬೇಕು. ನೋಡಿ, ದಿನದ ಸಮಯ ಒಂದು ಹೆಂಗೆ ಟೈಮ್ ಟೇಬಲ್ ಹಾಕ್ಕೋಬೇಕು ಅಂತಂದರೆ ಕಷ್ಟಕರವಾಗಿರ್ತಕ್ಕಂಥ ವಿಷಯಗಳಿಗೆ ಹೆಚ್ಚು ಸಮಯವನ್ನು ಕೊಡಬೇಕು. ಟೈಮ್ ಟೇಬಲು ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಅಂತಂದರೆ ನಿಮಗೆ ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಗಣಿತ ಆಗಿರ್ಬೋದು, ಈ ರೀತಿಯ ಒಂದು ಕಷ್ಟಕರವಾಗಿರ್ತಕ್ಕಂಥ ಒಂದು ವಿಷಯಗಳಿಗೆ ನೀವು ಹೆಚ್ಚು ಸಮಯವನ್ನು ಕೊಡಬೇಕಾಗುತ್ತೆ ಟೈಮ್ ಟೇಬಲಲ್ಲಿ. ಇನ್ನಿರ್ತಕ್ಕಂಥ ಒಂದು ಪ್ರತಿಯೊಂದು ವಿಷಯಗಳಿಗೂ ಕೂಡ ನೀವು ಆದ್ಯತೆಯನ್ನು ಕೊಡಬೇಕು. ಆದರೆ ನಿಮಗೆ ಕ್ಲಿಷ್ಟಕರವಾದಂತಹ ಒಂದು ವಿಷಯ ಯಾವುದಿರುತ್ತೋ ಅದಕ್ಕೆ ಹೆಚ್ಚು ಸಮಯವನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟು, ಪ್ರತಿದಿನ ಒಂದು ಆರು ಗಂಟೆ ಒಂದು ಓದನ್ನು ನೀವು ಮಾಡ್ಕೊಂಡಿರ್ಬೇಕು. ಅಂದರೆ ಪ್ರತಿದಿನ ಆರು ಗಂಟೆ ಓದಿದ್ರೆ ಸಾಕು ಅಂತೇಳಿ ಯಶಸ್ಸನ್ನು ಕ ಕೆಲವೊಂದ್ಸರಿ ಸಮಯ ಒಂದು ನಿಮ್ಗೆ ಏನಾದ್ರು ಬೇರೆ ಕೆಲಸ ಇತ್ತು ಅಂದರೆ ಓಕೆ ನಡೆಯುತ್ತೆ, ಬಟ್ ಆರು ಗಂಟೆ ಒಂದು ಸಮಯ ಇರಬೇಕು. ಆರಂದ್ರೆ ಆರು ಮಾಡ್ಕೋಬೇಡಿ, ನಿಮ್ಗೆ ಹೆಚ್ಚು ಸಮಯ ಇತ್ತಂದ್ರೆ ಹೆಚ್ಚಿಗೆ ಓದಿ, ಕಡಿಮೆ ಇತ್ತಂದ್ರೆ ಪರವಾಗಿಲ್ಲ ಓಕೆ, ಬಟ್ ಮಿನಿಮಮ್ ಅಂತಂದ್ರೆ ಒಂದು ಆರು ಗಂಟೆ ಓದಬೇಕು. ರಾತ್ರಿಗೆ ಒಂದು ಮೂರಿಂದ ನಾಲ್ಕು ತಾಸು, ಬೆಳಿಗ್ಗೆ ಒಂದು ಎರಡು ತಾಸು, ಬೆಳಿಗ್ಗೆ ಸ್ಕೂಲ್ಗೆ ಹೋಗ್ತಿರಲ್ವ, ಈ ರೀತಿ ಒಂದು ಟೈಮ್ ಟೇಬಲನ್ನು ಹಾಕೊಂಡ್ಬಿಟ್ಟು ನೀವು ಸ್ಟಡಿಯನ್ನು ಮಾಡಬೇಕು, ಓದಬೇಕು. ನೆಕ್ಸ್ಟು ಸಮರ್ಥ ಅಧ್ಯಯನ ತಂತ್ರಗಳು. ನೋಡಿ ಸ್ನೇಹಿತರೆ, ಈ ಒಂದು ಸ್ಕಿಲ್ ಅಂದರೆ ಪರ್ಫೆಕ್ಟು ಒಂದು ಸ್ಟಡಿ ಸ್ಟ್ರಾಟಜಿ ಅಂತ ನಾವು ಹೇಳ್ಬೋದು. ಅಂದರೆ ಸಮರ್ಥ ಅಧ್ಯಯನ ತಂತ್ರಗಳು. ಸಮರ್ಥ ಅಧ್ಯಯನ ತಂತ್ರಗಳು ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿ ಬರುತ್ತೆ. ಒಬ್ಬೊಬ್ಬ ವಿದ್ಯಾರ್ಥಿಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಒಂದು ಸ್ಕಿಲ್ ಇದೇ ರೀತಿಯಾಗಿ ಓದಿದರೆ ಹೆಚ್ಚು ಜ್ಞಾಪಕ ಶಕ್ತಿ ಇರುತ್ತೆ. ಕೆಲವರಿಗೆ ಬರಿತಾನ ಇದ್ರೆ ಅವರಿಗೆ ಹೆಚ್ಚು ಒಂದು ಜ್ಞಾಪ ಜ್ಞಾಪಕ ಶಕ್ತಿ ಇರುತ್ತೆ. ನೆಕ್ಸ್ಟ್ ಕೆಲವೊಬ್ಬರಿಗೆ ಓದುವ ಒಂದು ಶೈಲಿಯಲ್ಲಿ ಹೆಚ್ಚು ಜ್ಞಾಪಕ ಶಕ್ತಿ ಇರುತ್ತೆ. ಕೆಲವೊಬ್ರು ಓದುವ ಶೈಲಿ ಹೆಂಗೆ ಅಂತಂದ್ರೆ ಮೌನವಾಗಿ, ಅಂದ್ರೆ ಮನಸ್ಸಲ್ಲಿ ಓದುವ ಒಂದು ಶೈಲಿ ಇರುತ್ತೆ. ಇನ್ನು ಕೆಲವೊಬ್ಬ ವಿದ್ಯಾರ್ಥಿಗಳಿಗೆ ಗಟ್ಟಿಯಾಗಿ ಒಂದು ಧ್ವನಿಯಲ್ಲಿ ಓದ್ತಕ್ಕಂಥ ಒಂದು ಶೈಲಿ ಇರುತ್ತೆ. ಅಂದ್ರೆ ಗಟ್ಟಿ ಧ್ವನಿ ಅಂತಂದ್ರೆ ಕೆಲವೊಬ್ಬರಿಗೆ ಏಕಾಗ್ರತೆ ಕಡಿಮೆ ಇರುತ್ತೆ. ಅಂತ ವಿದ್ಯಾರ್ಥಿಗಳು ಗಟ್ಟಿಯಾಗಿ ಒಂದು ಓದಬೇಕು. ಯಾಕೆ ಅಂತಂದ್ರೆ ಅವ್ರು ಮಾತಾಡ್ತಕ್ಕಂಥ ವಾಯ್ಸು ಅವರಿಗೆ ಕೇಳಿಸ್ಬೇಕು, ಹಾಗಾದ್ರೆ ಮಾತ್ರ ಹೆಚ್ಚು ಜ್ಞಾಪಕ ಶಕ್ತಿ ಇರುತ್ತೆ. ಆದರೆ ನೀವು ಅರ್ಥ ಮಾಡ್ಕೋಬೇಕು, ನಿಮಗೆ ಯಾವ ಶೈಲಿಯಲ್ಲಿ ಓದಿದ್ರೆ ನಮ್ಗೆ ಹೆಚ್ಚು ಜ್ಞಾಪಕ ಶಕ್ತಿ ಇರುತ್ತೆ, ನಾನು ಹೆಚ್ಚು ಒಂದು ಬರಿಬೇಕಾ ಅಥವಾ ಓದಬೇಕಾ ಅನ್ನೋದು ನಿಮಗೆ ಗೊತ್ತಾಗಬೇಕು. ನೆಕ್ಸ್ಟು ಚರ್ಚೆಯ ಒಂದು ಮುಖಾಂತರ ನಿಮಗೆ ನೋಡಿ ನಿಮ್ಗೆ ಯಾವ ಶೈಲಿಗೆ ಒಂದು ಹೆಚ್ಚು ಜ್ಞಾಪಕ ಶಕ್ತಿ ಇರುತ್ತೆ. ನೀವು ಬೇರೆಯವರ ಹತ್ರ ಅಂದರೆ ನಿಮ್ಮ ಫ್ರೆಂಡ್ಸು ಅಥವಾ ನಿಮ್ಮ ಊರಲ್ಲಿ ಪಕ್ಕದಲ್ಲಿರ್ತಕ್ಕಂಥ ನಿಮ್ಮ ಒಂದು ಸಹಪಾಠಿಗಳ ಜೊತೆ ಒಂದು ಚರ್ಚೆಯ ಮೂಲಕ ನೀವು ಒಂದು ಮಾ ಚರ್ಚೆಯನ್ನು ಮಾಡಿದರೆ ಆ ವಿಷಯದ ಬಗ್ಗೆ ಒಂದು ಸಂಪೂರ್ಣವಾಗಿ ಒಂದು ವಿಷಯ ಗೊತ್ತಾಗುತ್ತೆ ಮತ್ತು ಜ್ಞಾಪಕ ಶಕ್ತಿ ಕೂಡ ಆ ವಿಷಯದ ಬಗ್ಗೆ ಇರುತ್ತೆ. ನೆಕ್ಸ್ಟು ಒಂದು ಕಲಿಸುವುದು ಅಂದರೆ ಒಂದು ಗಣಿತ ವಿಷಯ ಇರುತ್ತೆ ಅಂದ್ಕೊಳ್ರಿ, ಆ ಗಣಿತವನ್ನು ನೀವು ಕಲಿಯುವುದಲ್ಲದೆ ಬೇರೆಯವ್ರಿಗೂ ಕೂಡ ಕಲಿಸುವುದು. ಈ ರೀತಿಯಾಗಿ ಮಾಡಿದರೆ ನಿಮಗೆ ಹೆಚ್ಚು ಒಂದು ಜ್ಞಾಪಕ ಶಕ್ತಿ ಇರುತ್ತೆ. ನೆಕ್ಸ್ಟು ಒಂದು ಮುಂತಾದ ಒಂದು ಶೈಲಿಗಳು ನಿಮಗೆ ಯಾವ ಥರ ಒಂದು ಇದಾಗುತ್ತೆ, ನಿಮ್ಗೆ ಹೆಚ್ಚು ಬರೆಯೋದ್ರಿಂದ ಜ್ಞಾಪಕ ಶಕ್ತಿ ಇರುತ್ತಾ ಅಂದರೆ ಈ ಒಂದು ವಿದ್ಯಾಭ್ಯಾಸ ಅಂತಂದ್ರೆ ಹೆಚ್ಚು ನಿಮಗೆ ಜ್ಞಾಪಕ ಶಕ್ತಿ ಇರಬೇಕು ಅಂತಂದ್ರೆ ನನ್ನ ಒಂದು ಅಧ್ಯಯನದ ಪ್ರಕಾರ ನಾನು ಒಂದು ಹೇಳೋದು, ನೀವು ಹೆಚ್ಚು ಅರ್ಥ ಮಾಡಿಕೊಳ್ಳೋದು ಇದು ಬೆಸ್ಟು. ಪ್ರತಿಯೊಬ್ಬರು ಕೂಡ ಇದು ಅನ್ವಯಿಸುತ್ತೆ. ಎಂಥ ಜ್ಞಾಪಕ ಶಕ್ತಿ ಕಡಿಮೆ ಇರೋರು ಕೂಡ ಮುಖ್ಯವಾಗಿ ವಿಷಯವನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದು, ಈ ಒಂದು ವಿಧಾನ ಮಾತ್ರ ಪ್ರತಿಯೊಬ್ಬರಿಗೂ ಕೂಡ ಅನ್ವಯ ಆಗುತ್ತೆ. ನೆಕ್ಸ್ಟು ಪುನರ್ ಅಧ್ಯಯನ, ರಿವಿಷನ್. ಒಂದು ತಿಂಗಳಲ್ಲಿ ನಾಲ್ಕರಿಂದ ಐದು ಬಾರಿ ಒಂದು ಪುನರ್ ಒಂದು ಅಧ್ಯಯನ ರಿವಿಷನ್ ಮಾಡಬೇಕು. ನೋಡಿ, ಇದು ತುಂಬ ಅತಿ ಮುಖ್ಯ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ ಇದು ಪುನರ್ ಅಧ್ಯಯನ. ಸ್ನೇಹಿತರೆ, ವಿದ್ಯಾರ್ಥಿಗಳೇ, ನೀವು ಓದಿರ್ತಕ್ಕಂಥ ವಿಷಯವನ್ನ ನೀವು ಕಂಟಿನ್ಯೂಸ್ ಆಗಿ ನಿಮಗೆ ಜ್ಞಾಪಕದಲ್ಲಿ ಇರಬೇಕು, ನೆನಪಿನ ಶಕ್ತಿಯಲ್ಲಿ ಇರಬೇಕು ವಿಷಯ ಅಂತಂದರೆ ನೀವು ಏನು ಮಾಡಬೇಕು, ಪುನರಧ್ಯಯನ ರಿಪೀಟ್ ರಿಪೀಟ್ ಒಂದು ರಿವಿಷನನ್ನು ಮಾಡಬೇಕು, ಓದಬೇಕು. ಹಾಗಾದರೆ ಮಾತ್ರ ವಿಷಯ ಗಟ್ಟಿಯಾಗಿ ಒಂದು ಮನದಟ್ಟಾಗುತ್ತೆ. ಸ್ನೇಹಿತರೆ, ಇದು ನೋಡಿ, ಇದು ಯಾಕೆ ಇಂಪಾರ್ಟೆಂಟು ಅಂತಂದರೆ ನೀವು ಒಂದು ವಿಷಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿ ಮಾಡಿಕೊಂಡ ನಂತರ ಅದು ನಿಮಗೆ ಒಂದು ಪುನರಾವರ್ತನೆ ಆದರೆ ನಿಮ್ಮ ಮನಸ್ಸಲ್ಲಿ ಗಟ್ಟಿಯಾಗಿ ಕೂಡ ಎಷ್ಟೋ ವರ್ಷಗಳ ಕಾಲದವರೆಗೂ ಕೂಡ ಅದು ನೆನಪಲ್ಲಿ ಹಾಗೇನೇ ಇರುತ್ತೆ. ಇದು ಪುನರಭ್ಯಾಸ. ಇದು ಕೂಡ ಪ್ರತಿಯೊಬ್ಬರು ಕೂಡ ಇದು ಕಂಪಲ್ಸರಿ ಮಸ್ಟ್ ಆ್ಯಂಡ್ should ಆಗಿ ಇದು ಮಾಡಲೇಬೇಕು. ಜಾಣರು ದಡ್ಡರು ಅಂತ ಇಲ್ಲ, ಇದಕ್ಕೆ ನಿಮ್ಮ ಒಂದು ವಿಷಯ ಗಟ್ಟಿಯಾಗಿ ನಿಮ್ಮ ಮನದಲ್ಲಿ ಇರಬೇಕು ಅಂತಂದರೆ ಪುನರ್ ಅಧ್ಯಯನ ಅನ್ನೋದು ಅತಿ ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ನೆಕ್ಸ್ಟು ಐದನೆಯದಾಗಿ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು. ಸ್ನೇಹಿತರೆ, ಈಗ ವಿದ್ಯಾರ್ಥಿಗಳೇ, ನೀವು ನೋಡಿರ್ಬೋದು ಪೋಷಕರೇ, ಕೆಲವೊಬ್ಬ ವಿದ್ಯಾರ್ಥಿಗಳು ನಾನು ಓದಲೇಬೇಕು ಅಂತ ಒಂದು ಅತಿ ಹೆಚ್ಚು ನಾನು ಓದಲೇಬೇಕು ಅನ್ನೋ ಒಂದು ವಿಷಯವನ್ನು ಮನದಟ್ಟು ಮಾಡ್ಕೊಂಡ್ಬಿಟ್ಟು ಅವರು ಜಾಸ್ತಿ ಒಂದೇ ಬಾರಿಗೆ ಒಂದು ವಾರ ಜಾಸ್ತಿ ಓದ್ಬಿಡೋದು, ನಿದ್ದೆಗಟ್ಟಿ ಆ ಆರೋಗ್ಯವನ್ನು ಕೆಡಿಸ್ಕೊಳ್ಳೋದು, ಈ ರೀತಿ ಯಾರು ಕೂಡ ದಯವಿಟ್ಟು ಮಾಡಬೇಡಿ. ಯಾಕೆ ಅಂತಂದರೆ ಒಂದು ಪರಿಶ್ರಮ ಅನ್ನೋದು ಒಂದು ದಿನ ಕಡಿಮೆ ಓದಿದ್ರೂ ಪರವಾಗಿಲ್ಲ, ನಿರಂತರವಾಗಿ ಇರಬೇಕು. ಅದಕ್ಕೋಸ್ಕರ ಆರೋಗ್ಯದ ಕಡೆ ಒಂದು ಗಮನವನ್ನು ಕೊಡಬೇಕು. ಆರೋಗ್ಯದ ಕಡೆ ಅಂದರೆ ಜಾಸ್ತಿ ಕೆಲವೊಬ್ಬರಿಗೆ ನಿದ್ದೆ ಕಟ್ಟುವುದರಿಂದ ತಲೆನೋವು ಬರುತ್ತೆ. ಹಗಲೊತ್ತು ಜಾಸ್ತಿ ಇಂಥವ್ರು ಹಗಲೊತ್ತು ಜಾಸ್ತಿ ಓದಿ ಸ್ಟಡಿ ಮಾಡಿ. ನೆಕ್ಸ್ಟು ಈ ನಿದ್ರೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಇದು ಮುಖ್ಯ ಆಗಿರುತ್ತೆ. ಒಂದು ದಿನಕ್ಕೆ ಏಳರಿಂದ ಎಂಟು ಗಂಟೆ ನಿದ್ದೆ ಮಾಡಲೇಬೇಕು. ನೆಕ್ಸ್ಟು ಪ್ರತಿದಿನ ಒಂದು ಸ್ನಾನ ಮಾಡ್ತಕ್ಕಂಥದ್ದು, ಮತ್ತು ನೆಕ್ಸ್ಟು ಒಂದು ಯೋಗ, ವ್ಯಾಯಾಮ, ಧ್ಯಾನ ಅಭ್ಯಾಸ ಇರೋರು ಮಾಡ್ಬೋದು. ಧ್ಯಾನ ಮಾಡಿದರೆ ನಿಮ್ಮ ಒಂದು ಏಕಾಗ್ರತೆಗೆ ಉತ್ತಮವಾಗಿರ್ತಕ್ಕಂಥ ಒಂದು ಪರಿಣಾಮ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ವಿಧಾನ ಇದು. ನೆಕ್ಸ್ಟು ಇನ್ನು ಮತ್ತೆ ಏನೇನು ಮಾಡಬೇಕು ನಾವು ಅಂತಂದರೆ ಸ್ನೇಹಿತರೆ, ಅತಿ ಹೆಚ್ಚು ಅಂಕಗಳನ್ನು ಪರೀಕ್ಷೆಯಲ್ಲಿ ಪಡಿಬೇಕು ಅಂತಂದರೆ ನಮಗೆ ಇರ್ತಕ್ಕಂಥದ್ದು ಒಂದೇ ಒಂದು ಯೋಜನೆಯನ್ನು ರೂಪಿಸ್ಕೊಂಡ್ಬಿಟ್ಟು ಕಠಿಣ ಶ್ರಮ ಪರಿಶ್ರಮ ಪಟ್ಟರೆ ಪ್ರತಿಯೊಬ್ಬರು ಕೂಡ ಜಾಣ್ ಕೆಲವೊಬ್ಬರು ನೋಡಿರ್ಬೋದು, ನಾನು ತುಂಬ ಜಾಣ ಇದ್ದೀನಿ ಅಂತ ಹೇಳ್ಬಿಟ್ಟು ಓದೋದೇ ಇಲ್ಲ, ಹೆಚ್ಚು ಸಮಯ ಓದೋದಿಲ್ಲ, ನನಗೆ ನಾನು ತುಂಬ ಜಾಣ ಇದ್ದೀನಿ ಅಂತ ಹೇಳ್ಬಿಟ್ಟು ಓದಿಲ್ಲ. ಆದರೆ ಕೆಲವರು ಜ್ಞಾ ಜ್ಞಾಪಕ ಶಕ್ತಿ ಕಡಿಮೆ ಇರ್ತಕ್ಕಂಥವ್ರು ಪ್ರತಿದಿನ ಒಂದು ಪುನರ್ ಒಂದು ಅಧ್ಯಯನವನ್ನು ಮಾಡಿಬಿಟ್ಟು ಅವರು ಅತಿ ಹೆಚ್ಚು ಅಂಕಗಳನ್ನು ಗಳಿಸುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಒಂದು ಯೋಜನೆಯನ್ನು, ನಿರ್ದಿಷ್ಟ ಯೋಜನೆಯನ್ನು ಹಾಕೊಂಡ್ಬಿಟ್ಟು ಪ್ರತಿಯೊಬ್ಬರು ಕೂಡ ಒಂದು ವಿದ್ಯಾಭ್ಯಾಸವನ್ನು ಮಾಡಿದರೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ಬೋದು ಅಂತ ನಾವು ಹೇಳ್ಬೋದು. ವಿದ್ಯಾರ್ಥಿಗಳೇ, ಈಗ ನೋಡಿ, ನಾವು ಪರೀಕ್ಷೆ ಬರೀತಕ್ಕಂಥ ಒಂದು ವಿಧಾನ ಆರನೇ ಒಂದು ಪಾಯಿಂಟ್ಸು, ಒಂದು ಪರೀಕ್ಷೆ ಬರೀತಕ್ಕಂಥ ವಿಧಾನ ಕೂಡ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ವಿಧಾನ ಆಗಿದೆ. ಯಾವ ರೀತಿ ಪರೀಕ್ಷೆಯನ್ನು ಬರೀಬೇಕು ಅಂತೇಳಿ ಒಂದು ಶಾಲೆಯಲ್ಲಿ ಕೂಡ ಶಿಕ್ಷಕರು ನಿಮಗೆ ಹೇಳ್ತಾರೆ. ಇವತ್ತು ಕೂಡ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಉತ್ತರಗಳನ್ನು ಸರಳ ಸ್ಪಷ್ಟ ಪ್ಯಾರಗಳಲ್ಲಿ ಬರೆಯುವುದು. ನೋಡಿ, ನೀವು ಬರೀತಕ್ಕಂಥ ಒಂದು ಉತ್ತರಗಳು ಹೆಂಗಿರ್ಬೇಕು ಅಂತಂದ್ರೆ ಸರಳವಾಗಿರ್ಬೇಕು, ಸ್ಪಷ್ಟವಾಗಿರ್ಬೇಕು, ಒಂದು ಪ್ಯಾರದಲ್ಲಿರ್ಬೇಕು. ಅಂದ್ರೆ ಪಾಯಿಂಟ್ಸ್ ಪಾಯಿಂಟ್ಸ್ ಈ ತರ ನೋಡಿ, ಪರೀಕ್ಷೆ ಬರೆಯುವ ವಿಧಾನ ಅಂತೇಳಿ ನಾನು ಬರೆದಿದ್ದೀನಿ. ಹೀಗೆ ಕೆಳಗೆ ಅಂಡರ್ಲೈನ್ ಆಗಿಬಿಟ್ಟು ಈ ತರ ಒಂದು ಪಾಯಿಂಟ್ಸ್ಗಳನ್ನ ಸ್ಟಾರ್ ಮಾರ್ಕು ಅಥವಾ ನಂಬರ್ಸು ಈ ತರ ಹಾಕ್ಬಿಟ್ಟು ಒಂದು ಪಾಯಿಂಟ್ಸ್ಗಳನ್ನ ಒಂದು ಬರಿಬೇಕು. ಅಂದ್ರೆ ಇದು ಎಸ್ ಎಸ್ ಎಲ್ ಸಿಗೆ ಒಂದು ಹೇಳ್ತಕ್ಕಂಥ ವಿಧಾನ ಸರಿಯಾಗಿದೆ. ಮತ್ತೆ ಪಿ ಯು ಸಿ, ಡಿಗ್ರಿ ಈ ಥರ ಎಲ್ಲ ಹೋದಂಗೆಲ್ಲ ಚೇಂಜ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ದೊಡ್ಡ ದೊಡ್ಡ ಉತ್ತರಗಳನ್ನ ಬರಿಬೇಕಾಗುತ್ತೆ. ಇದು ಎಸ್ ಎಸ್ ಎಲ್ ಸಿಗೆ ಎಷ್ಟು ಸ್ಪಷ್ಟವಾಗಿ ಒಂದು ಸರಳವಾಗಿ ಬರೆದ್ರೆ ಸಾಕು. ಮತ್ತೆ ಪಿ ಯು ಸಿ ಆದ ನಂತರ ಒಂದು ಅವರು ದೊಡ್ಡ ದೊಡ್ಡ ಒಂದು ಉತ್ತರಗಳನ್ನ ಬರಿಬೇಕಾಗುತ್ತೆ. ಯಾಕೆಂದ್ರೆ ಆ ಒಂದು ಯಾವ ಹಂತಕ್ಕೆ ಎಷ್ಟಿರ್ಬೇಕು ಅಷ್ಟು ಒಂದು ಬರೆದ್ರೆ ಸಾಕು. ನೆಕ್ಸ್ಟು ಮುಖ್ಯಾಂಶಗಳನ್ನು ಅಂಡರ್ಲೈನ್ ಮಾಡೋದು. ಅದೇ ಹೇಳಿದ್ವಲ್ವಾ, ಪರೀಕ್ಷೆ ಬರೀತಕ್ಕಂಥ ಒಂದು ವಿಧಾನ. ಈ ಒಂದು ಪಾಯಿಂಟ್ಸ್ ಐತೆ, ಯಾವ ಪಾಯಿಂಟ್ಸ್, ಪರೀಕ್ಷೆ ಹೆಂಗೆ ಬರಿಬೇಕು, ಉತ್ತರಗಳನ್ನ ಸರಳವಾಗಿ ಬರಿಬೇಕು, ಮುಖ್ಯಾಂಶಗಳನ್ನ ಅಂಡರ್ಲೈನ್ ಮಾಡಬೇಕು, ಪ್ರಾರಂಭದಲ್ಲಿ ಸರಿಯಾದ ಉತ್ತರ, ಈ ತರ ಒಂದು ಪಾಯಿಂಟ್ಸ್ ಬರೆದ್ಬಿಟ್ಟು ಅಂಡರ್ಲೈನ್ ಹಾಕ್ಬಿಟ್ಟು ಈ ತರ ಒಂದೊಂದು ಪಾಯಿಂಟ್ಸ್ ಅನ್ನೇ ಒಂದೊಂದು ಕ್ಲೀನಾಗಿ ಸ್ಪಷ್ಟವಾಗಿ ಒಂದು ಅರ್ಥ ಆಗೋ ರೀತಿಯಲ್ಲಿ ಒಂದು ಬರಿಬೇಕು. ನೆಕ್ಸ್ಟು ಪ್ರಾರಂಭದಲ್ಲಿ ಸರಿಯಾದ ಉತ್ತರ ನೋಡಿ, ಕ್ವಶನ್ ಪೇಪರ್ ನೀವು ತಗೊಂಡ ಕೂಡಲೇ ಏನ್ ಮಾಡ್ತೀರಾ, ಒಂದು ಯಾವುದೋ ನಿಮಗೆ ಗೊತ್ತಿಲ್ಲದ ವಿಷಯದ ಬಗ್ಗೆ ಗೊಂದಲ ಮಾಡ್ಕೊಂಡ್ಬಿಟ್ಟು ಒಂದು ಏನು ಮಾಡಬೇಕು, ಬರೀಬಾರ್ದು. ನಿಮಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಸ್ಟಾರ್ಟಿಂಗಲ್ಲಿ ಎಲ್ಲ ಬರಿಬೇಕು. ಈ ಥರ ಒಂದು ರೂಲ್ಸನ್ನು ಫಾಲೋ ಮಾಡಬೇಕು. ಸ್ಟಾರ್ಟಿಂಗಲ್ಲೇ ಒಂದು ಆನ್ಸರ್ ಶೀಟಲ್ಲಿ ಉತ್ತರಗಳು ಸರಿಯಾಗಿ ಒಂದು ಇರಬೇಕು. ನೆಕ್ಸ್ಟು, ಭಯ ಬೇಡ. ನೋಡಿ, ನಿಮಗೆ ಪರೀಕ್ಷೆಯನ್ನು ಬರೀಬೇಕು ಅಂದರೆ ಯಾವುದೇ ರೀತಿಯಾಗಿ ಭಯ ಇರಬಾರ್ದು. ನೀವು ಕೆಲವೊಬ್ಬ ವಿದ್ಯಾರ್ಥಿಗಳು ಸಾಕಷ್ಟು ಓದಿರ್ತಾರೆ, ಯಾವುದೋ ಒಂದು ಗೊಂದಲಕ್ಕೆ, ಒಂದು ಭಯಕ್ಕೆ ಈಡಾಗ್ಬಿಟ್ಟು, ಪರೀಕ್ಷೆ ಅನ್ನೋ ಒಂದು ಭಯಕ್ಕೆ ಈಡಾಗ್ಬಿಟ್ಟು ಸರಿಯಾಗಿ ಪರೀಕ್ಷೆಗಳನ್ನು ಎಷ್ಟೋ ಮಂದಿ ವಿದ್ಯಾರ್ಥಿಗಳು ಭಯ ಪಡ್ತಾರೆ, ಚೆನ್ನಾಗಿ ಒಂದು ಪರೀಕ್ಷೆಯನ್ನೇ ಒಂದು ಬರೆಯೋದಿಲ್ಲ. ಅದಕ್ಕೋಸ್ಕರ ನಿಮಗೆ ದಿನನಿತ್ಯದ ಒಂದು ಪರಿಶ್ರಮ ಮತ್ತು ವಿದ್ಯಾಭ್ಯಾಸ ಇದ್ದರೆ ಯಾರು ಕೂಡ ಒಂದು ಭಯ ಪಡ್ತಕ್ಕಂಥ ಒಂದು ಹಾಗೆ ಅಗತ್ಯ ಇರೋದಿಲ್ಲ. ನೆಕ್ಸ್ಟು, ಪ್ರತಿದಿನ ಮೌಲ್ಯಮಾಪನ. ಅಂದರೆ ನೀವು ಪ್ರತಿದಿನ ಮೌಲ್ಯಮಾಪನ ಅಂದರೆ ನೀವು ಅವಲೋಕನ ಮಾಡ್ತಕ್ಕಂಥದ್ದು ಹೆಂಗೆ ಅಂದರೆ, ಶಾಲೆಯಲ್ಲಿ ಕಲಿತಕ್ಕಂಥ ವಿಷಯ ನೀವು ಶಾಲೆಯಲ್ಲಿ ಶಿಕ್ಷಕರು, ಟೀಚರ್ಸು, ಗುರುಗಳು ಯಾವ ರೀತಿ ಏನು ಪಾಠ ಮಾಡಿದರೆ ಇದು ಅರ್ಥ ಆಗಿದೆಯಾ ನನಗೆ ಅನ್ನೋದನ್ನು ನೀವು ಅವಲೋಕನವನ್ನು ಮಾಡ್ಕೊಳ್ತಕ್ಕಂಥದ್ದು, ಮತ್ತು ನೀವು ಅದನ್ನು ಪುನರಾಭ್ಯಾಸ ಮಾಡ್ತಕ್ಕಂಥದ್ದು ಪ್ರತಿದಿನ ಡೈಲಿ ಈ ರೀತಿಯಾಗಿ ಮಾಡ್ತಾ ಇರಬೇಕು. ನೆಕ್ಸ್ಟು, ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಅಭ್ಯಾಸ. ನೋಡಿ, ನಿಮಗೆ ಪರೀಕ್ಷೆ ಅಂತಕ್ಕಂಥದ್ದು ಒಂದು ಭಯ ಬೇಡ ಅಂತ ಇರಬಾರ್ದು ಅಂತಂದರೆ ನೀವು ಹಳೆಯದಾಗಿ ಇರ್ತಕ್ಕಂಥ ಎರಡು ಮೂರು ವರ್ಷಗಳಿಂದ ಐದು ವರ್ಷಗಳ ಹಿಂದೆ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸವನ್ನು ಮಾಡಬೇಕು. ನಿಮಗೆ ಗೊತ್ತಾಗುತ್ತೆ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಹೆಂಗಿರುತ್ತೆ, ನಾವು ಯಾವ ರೀತಿ ಒಂದು ಬರಿಬೇಕು. ನೋಡಿ, ಸಮಯ ಮಿತಿ ಮತ್ತು ಬರೆಯುವ ಅಭ್ಯಾಸ ಅಂದರೆ ನೀವು ಕೆಲವೊಬ್ಬರಿಗೆ ನೋಡಿ, ವಿದ್ಯಾರ್ಥಿಗಳಿಗೆ ಓದುವ ಒಂದು ಶೈಲಿ, ಸ್ಟಡಿ ಸ್ಕಿಲ್ ಇದ್ದರೆ ಬರೀತಕ್ಕಂಥ ಸ್ಕಿಲ್ ಇರಲ್ಲ. ಕೆಲವರಿಗೆ ಬರೀತಕ್ಕಂಥ ಸ್ಕಿಲ್ ಇದ್ದರೆ ಜ್ಞಾಪಕದಲ್ಲಿ ಇಟ್ಕೊಳ್ತಕ್ಕಂಥ ಸ್ಕಿಲ್ ಇರಲ್ಲ. ಇದು ತಪ್ಪು. ಎರಡೂ ಇರಬೇಕು, ಜ್ಞಾಪಕ ಶಕ್ತಿನೂ ಇರಬೇಕು, ಓದುವ ಶೈಲಿ ಮತ್ತು ಒಂದು ಜ್ಞಾಪಕ ಶಕ್ತಿ ಇರ್ತಕ್ಕಂಥ ಶೈಲಿನೂ ಇರಬೇಕು, ಮತ್ತು ಅದನ್ನು ಜ್ಞಾಪಕದಲ್ಲಿ ಇರುವುದನ್ನು ಬರೆಯುವ ಶೈಲಿ ಕೂಡ ಇರಬೇಕು. ಇವೆರಡು ಇದ್ದರೆ ಮಾತ್ರ ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ. ಅಂದರೆ ಈಗ ನೂರು ಅಂದರೆ ಎಂಬತ್ತು ಅಂಕಗಳಿಗೆ, ನೂರು ಅಂಕಗಳಿಗೆ ಮೂರು ಗಂಟೆ ಸಮಯ ಅಂದ್ಕೊಳ್ಳಿ. ಮೂರು ಗಂಟೆ ಸಮಯದೊಳಗೆ ನಾನು ಯಾವ ರೀತಿ ಒಂದು ವೇಗವಾಗಿ ಬರಿಬೇಕು ಅಂದರೆ ಒಂದು ಮೂರು ಗಂಟೆ ಒಳಗೆ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ನಾನು ಮುಗಿಸಬೇಕು ಅನ್ನುವ ಒಂದು ಪರಿಕಲ್ಪನೆ ನಿಮಗೆ ಇರಬೇಕು. ಅದಕ್ಕೋಸ್ಕರ ನೀವು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಏನು ಮಾಡಬೇಕು, ಸ್ಟಡಿ ಮಾಡಬೇಕು, ಅಭ್ಯಾಸವನ್ನು ಮಾಡಬೇಕು. ವಿದ್ಯಾರ್ಥಿಗಳಿಗೆ ಈ ರೀತಿ ಒಂದು ಪ್ರತಿದಿನ ಒಂದು ಒಂದು ಯೋಜನೆಯನ್ನು ಹಾಕೊಂಡ್ಬಿಟ್ಟು ನೀವು ಪರೀಕ್ಷೆಗೆ ಸಿದ್ಧರಾಗಬೇಕು.
ಎಲ್ಲರೂ ಕೂಡ ಅಷ್ಟೇ ಒಂದು ಎಸ್ ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿ ಮತ್ತು ಒಂದು ಪಿ ಯು ಸಿಯಲ್ಲಿ ಕೂಡ ಇದೇ ರೀತಿಯಾಗಿ ಒಂದು ನಿಮ್ಮದೇ ಇದನ್ನ ಬಿಟ್ಟು ಬಿಟ್ಟು ಬೇರೆ ಒಂದು ನಿಮ್ಗೆ ಯಾವ ಥರ ಒಂದು ಯೋಜನೆ ಹಾಕ್ಕೊಳ್ಳೋಕ್ಕಾಗುತ್ತೆ, ಟೈಮ್ ಟೇಬಲ್ ಹಾಕ್ಕೊಳ್ಳೋಕ್ಕಾಗುತ್ತೋ ಆ ರೀತಿಯಾಗಿ ಒಂದು ಓದಿ ಎಲ್ಲರೂ ಕೂಡ ಯಶಸ್ಸನ್ನು ಸಾಧಿಸ್ರಿ ಅಂತ ಹೇಳ್ತಾ, ಯಾಕೆ ಅಂತಂದರೆ ಯಾವುದೇ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ ರ್ಯಾಂಕ್ ಬರ್ತಾನೆ, ನಮ್ಮ ನಿಮ್ಮ ಮಗ ಜಾಣ ಇದ್ದಾನಂದರೆ ಅದು ಸಾಧ್ಯವಿಲ್ಲ. ಪ್ರತಿದಿನ ಯಾರು ಕೂಡ ಒಂದು ಪರಿಶ್ರಮವನ್ನು ಪಡ್ತಾರೆ, ಯಾರು ಕೂಡ ಒಂದು ಶ್ರಮವನ್ನು ಹಾಕ್ತಾರೆ ಅಂಥವರು ಮಾತ್ರ ಒಂದು ಓದಿನಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಅಂತೇಳಿ ನಾವು ಈ ದಿನದಲ್ಲಿ ಹೇಳ್ಬೋದು. ಸ್ನೇಹಿತರೆ, ಎಲ್ಲರೂ ಕೂಡ ಅಷ್ಟೇ, ವಿದ್ಯಾರ್ಥಿಗಳೆಲ್ಲರೂ ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಮತ್ತು ಪಿ ಯು ಸಿಯಲ್ಲಿ ಮತ್ತು ಡಿಗ್ರಿಯಲ್ಲಿ ಕಾಲೇಜು ಹಂತಗಳಲ್ಲಿ ನಿರಂತರ ಒಂದು ಕಠಿಣ ಒಂದು ಪರಿಶ್ರಮ ಮತ್ತು ವಿದ್ಯಾಭ್ಯಾಸದೊಂದಿಗೆ ಯಶಸ್ಸನ್ನು ಸಾಧಿಸಲಿ ಅಂತ ನಾನು ಹೇಳ್ತಾ, ವಿದ್ಯಾರ್ಥಿಗಳೇ, ನಾನು ನಿಮಗೆ ಒಂದು ಕಿವಿ ಮಾತು ಹೇಳ್ತಕ್ಕಂಥದ್ದು ಇಷ್ಟೇ. ನೀವು ಯೋಜನೆಯನ್ನು ರೂಪಿಸ್ಕೋಬೇಕಾದ್ರೆ ನಿಮ್ಮ ಶಿಕ್ಷಕರು ಅಥವಾ ನಿಮ್ಮ ಪೋಷಕರ ಒಂದು ಸಹಾಯವನ್ನು ತೆಗೆದುಕೊಳ್ಳಿ ಅಥವಾ ಸಹಪಾಠಿಗಳ ಒಂದು ಸಹಾಯವ ಸಹಾಯವನ್ನು ಕೂಡ ತೆಗೆದುಕೊಳ್ಳಿ. S S L C, P U C, degree, engineer ಈ ಥರ ಯಾವುದೇ ಒಂದು ಪದವಿಯ ಒಂದು ಹಂತನೇ ಆಗಿರ್ಬೋದು, ಒಂದು ನಿರ್ದಿಷ್ಟ ಒಂದು ಒಂದು ಯೋಜನೆಯನ್ನು ಹಾಕ್ಕೊಂಡ್ಬಿಟ್ಟು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸಲಿ ವಿದ್ಯಾರ್ಥಿಗಳು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಉಪಯುಕ್ತ ಆಗಿದೆ ಅಂತೇಳಿ ನಾನು ಅನ್ಕೋತೀನಿ. ಹೇಗಿದೆ ವಿಡಿಯೋ, ನಿಮಗೆ ಎಷ್ಟು ಒಂದು ಉಪಯುಕ್ತ ಅನಿಸುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಜೈ ಹಿಂದ್.